ನಿರ್ಭೀತಿಯಿಂದ ಮತಚಲಾಯಿಸಿ, ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಿ, ಸಹಾಯಕ ಚುನಾವಣಾಧಿಕಾರಿ ಶಿವಕುಮಾರ್ ಅಭಿಮತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಅತ್ಯಂತ ಮಹತ್ವಪೂರ್ಣವಾದ ಪಾತ್ರ ನಿರ್ವಹಿಸುತ್ತದೆ. ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಮತದಾನಕ್ಕೆ ಸಿದ್ಧರಾಗಬೇಕು. ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಇನ್ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಪ್ರಜಾಪ್ರಭುತ್ವದ ಹಬ್ಬವಾದ ಚುನಾವಣೆಯಲ್ಲಿ ಮತ ಚಲಾಯಿಸಬೇಕು ಎಂದು ಸಹಾಯಕ ಚುನಾವಣಾ ಅಧಿಕಾರಿ ಶಿವಕುಮಾರ್ ಅಭಿಪ್ರಾಯಪಟ್ಟರು.
ಪಟ್ಟಣದ ಜೂನಿಯರ್ ಕಾಲೇಜು ಆವರಣದಲ್ಲಿ ಚುನಾವಣಾ ಸಿಬ್ಬಂದಿಗಳನ್ನು ವಿವಿಧ ಮತಗಟ್ಟೆಗಳಿಗೆ ಕಳುಹಿಸುವ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ಚುನಾವಣಾ ಸಿಬ್ಬಂದಿಗಳಿಗೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನವನ್ನು ನೀಡಲಾಗಿದ್ದು, ಮತಗಟ್ಟೆಗಳಿಗೆ ಕಳುಹಿಸಿಕೊಡಲಾಗುತ್ತಿದೆ. ಕೋಲಾರ ತಾಲೂಕಿನ ಹುತ್ತೂರು ಹೋಬಳಿಯನ್ನು ಸೇರಿಕೊಂಡಂತೆ ಒಟ್ಟು 253 ಮತಗಟ್ಟೆಗಳಿದ್ದು, 2,10,000 ಮತದಾರರು ನೋಂದಣಿ ಮಾಡಿಕೊಂಡಿದ್ದಾರೆ. ವಿಶೇಷವಾಗಿ 40,000 ಯುವ ಮತದಾರರು ನೋಂದಣಿ ಮಾಡಿಕೊಂಡಿದ್ದು, ಕಡ್ಡಾಯವಾಗಿ ಮತದಾನ ಮಾಡುತ್ತಾರೆಂಬ ವಿಶ್ವಾಸವಿದೆ. ಆ ಮೂಲಕ 100%ರಷ್ಟು ಮತದಾನದ ಗುರಿ ಹೊಂದಲಾಗಿದೆ ಎಂದರು.
ಪ್ರಜಾಪ್ರಭುತ್ವದ ಬುನಾದಿ ಮತದಾನವಾಗಿದ್ದು, ಪ್ರತಿಯೊಬ್ಬ ನಾಗರಿಕನೂ ಅದರಲ್ಲಿ ಭಾಗವಹಿಸುವ ಹಕ್ಕು ಮತ್ತು ಜವಾಬ್ದಾರಿಯಿದೆ. ಇದನ್ನು ಸಕ್ರಿಯಗೊಳಿಸಲು ನಾಲ್ಕು ವರ್ಗಗಳಲ್ಲಿ ಕಾರ್ಯರೂಪಿಸಲಾಗಿದೆ. ಕ್ಷೇತ್ರದಲ್ಲಿ ಐದು ಸಖಿ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ವಿಶೇಷಚೇತನರಿಗೆ ರ್ಯಾಂಪ್ ಸಹಿತ ವಿಶೇಷ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಯುವ ಸಮುದಾಯವನ್ನು ಆಕರ್ಷಿಸಲು ಜೂನಿಯರ್ ಕಾಲೇಜಿನಲ್ಲಿ ಯುವ ಮತಗಟ್ಟೆಯನ್ನು ತೆರೆಯಲಾಗಿದೆ. ಪ್ರತಿ ಬೂತಿನಲ್ಲಿ ಪಿಆರ್ಒ ಮತ್ತು ಎಪಿಆರ್ಒ, ಪೋಲಿಂಗ್ 1, ಪೋಲಿಂಗ್ 2 ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ. ಎಲ್ಲಾ ಮತಗಟ್ಟೆಗಳಲ್ಲಿ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ನೀಡಲಾಗಿದೆ ಎಂದರು.
ಒಟ್ಟಾರೆಯಾಗಿ ಸಾರ್ವಜನಿಕರು ತಮ್ಮ ಮತದಾನದ ಮೂಲಕ ಪ್ರಜಾಪ್ರಭುತ್ವ ಹಬ್ಬವನ್ನು ಯಶಸ್ವಿಗೊಳಿಸಲು ಎಲ್ಲಾ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ನಿರ್ಭೀತಿಯಿಂದ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸುವಂತೆ ಮನವಿ ಮಾಡಿದರು.
ನಮಸ್ಕಾರ, ನಾನು ಶಿವಕುಮಾರ್ ಬಿ, ಸಹಾಯಕ ಚುನಾವಣಾಧಿಕಾರಿ, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಮಾತಾಡ್ತಾ ಇದ್ದೀನಿ. ಸೊ ಲೋಕಸಭಾ ಚುನಾವಣೆ ಇನ್ನೇನು ಸಮೀಪಿಸ್ತಾ ಇದ್ದು, ಕೇವಲ ಒಂದು ದಿನಗಳ ಮಾತ್ರ ಬಾಕಿ ಇದೆ. ನಾಳೆ ಅಷ್ಟು ಚುನಾವಣೆ ಮತದಾನ ಪ್ರಕ್ರಿಯೆ ಇದೆ. ಸೊ ಈ ಒಂದು ಸಂಬಂಧ ಈಗಾಗಲೇ ನಾವು ಮತಗಟ್ಟೆ ಸಿಬ್ಬಂದಿಯನ್ನು ಇವತ್ತು ಮಸ್ಟರಿಂಗ್ ಆಗಿ ಎಲ್ಲ ಪೋಲಿಂಗ್ ಮೆಟೀರಿಯಲ್ ಮತ್ತು EVM ಮಿಷಿನ್ಸನ್ನು ಕೊಟ್ಟು ಎಲ್ಲ ಕಡೆ ಬಸ್ಸುಗಳ ರೂಟ್ ಮುಖಾಂತರ ಎಲ್ಲ ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮೆಲ್ಲ ಸೆಕ್ಟರ್ ಆಫೀಸರ್ಸು ಹಿಂದೊಮ್ಮೆ ತರಬೇತಿಯನ್ನು ನೀಡಿ ಎಲ್ಲರನ್ನೂ ಕೂಡ ಬಸ್ಸುಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಅವರು ಮತಗಟ್ಟೆ ಸಿಬ್ಬಂದಿ ಎಲ್ಲ ಅವರವರ ಸಂಬಂಧಪಟ್ಟಂಥ ಮತಗಟ್ಟೆ ಕೇಂದ್ರಗಳಿಗೆ ತೆರಳಿದ್ದಾರೆ, ಕೆಲವರು ಮಂದಿ ತೆರಳುತ್ತಾ ಇದ್ದಾರೆ. ಸೊ ಈ ಸಂಬಂಧ ಎಲ್ಲ ಪೊಲೀಸ್ ಸಿಬ್ಬಂದಿನೂ ಕೂಡ ನಮಗೆ ನಿಯೋಜನೆ ಆಗಿರ್ತದೆ. ಅವರು ಕೂಡ ಪ್ರತಿ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಸಿಬ್ಬಂದಿನೂ ಕೂಡ ನಮಗೆ ನಿಯೋಜನೆ ಮಾಡಿ ಎಲ್ಲ ಕಡೆ ಕಳಿಸ್ಕೊಟ್ಟಿರ್ತೀವಿ. ಸೊ ಮತದಾರರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈ ಒಂದು ಕ್ಷೇತ್ರ ಮತದಾರರಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ 100%ರಷ್ಟು ಮತದಾನವನ್ನು ಮಾಡಿ ಈ ಒಂದು ಲೋಕಸಭಾ ಚುನಾವಣೆ ಯಶಸ್ವಿಗೊಳಿಸಿ, ಏನು ನಮ್ಮ ಪ್ರಜಾಪ್ರಭುತ್ವದ ಹಬ್ಬ ಇದೆ, ಅದೆಲ್ಲರೂ ಕೂಡ ಕೈ ಜೋಡಿಸಿ ಆಚರಿಸಬೇಕಾಗಿ ಈ ಒಂದು ಪ್ರತಿಯೊಬ್ಬ ನಾಗರಿಕನಿಗೂ ನೀಡಿರ್ತಕ್ಕಂತಹ ಒಂದು ಈ ಅತ್ಯುನ್ನತ ಹಕ್ಕನ್ನು ಚಲಾಯಿಸಬೇಕು, ಮತ ಚಲಾಯಿಸಬೇಕು ಅಂತ ನಾನು ತಮ್ಮಲ್ಲಿ ಎಲ್ಲರೂ ಕೂಡ ನಮ್ಮ ಮಾಧ್ಯಮದವ್ರ ಮುಖಾಂತರ ಎಲ್ಲರೂ ಕೂಡ ಕೋರಿಕೊಳ್ತೀವಿ.
ಸಿಬ್ಬಂದಿಗಳು
ನಮ್ಮಲ್ಲಿ ಒಟ್ಟು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಂಗೆ ಬಂಗಾರಪೇಟೆ ತಾಲೂಕು ಮತ್ತು ಕೋಲಾರ ತಾಲೂಕಿನ ಉತ್ತೂರು ಹೋಬಳಿ ಒಳಗೊಂಡಂತೆ ಒಟ್ಟು 253 ಮತಗಟ್ಟೆಗಳನ್ನು ನಾವು ಸ್ಥಾಪಿಸಲಾಗಿದೆ. ಆ 253 ಮತಗಟ್ಟೆಗಳ ಪೈಕಿ ನಮ್ಮಲ್ಲಿ 2,10,000, ಸುಮಾರು 2,10,000 ಮತದಾರರು ನಮಗೆ ನೋಂದಣಿಯಾಗಿರ್ತಾರೆ. ವಿಶೇಷ ಏನಪ್ಪ ಅಂತಂದರೆ, ಈ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಒಟ್ಟು 40,000ಕ್ಕೂ ಹೆಚ್ಚು ಯುವ ಮತದಾರರು ನೋಂದಣಿ ಆಗಿರ್ತಕ್ಕಂಥವು ನಮ್ಮೆಲ್ಲರೂ ಕೂಡ ಸಂತಸದ ವಿಷಯ ಆಗಿರ್ತದೆ. ಈ ಸಾರಿ 40,000 ಯುವ ಮತದಾರರು ಬಂದು ಈ ಚುನಾವಣೆಯಲ್ಲಿ ಭಾಗವಹಿಸಲಿದ್ದಾರೆ. ಇನ್ನಷ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಿದಂತಾಗಿದೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಮಲ್ಲಿ ಈಗ ಆ ಒಂದು ವಿಶೇಷ ಮತದಾರರನ್ನ ಒಂದು ಆಕರ್ಷಿಸಲಿಕ್ಕಾಗಿ ನಾವು 3-4 ವರ್ಗಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ಏನಪ್ಪ ಅಂತಂದರೆ ಸಖಿ ಮತಗಟ್ಟೆ, ಮಹಿಳೆಯರೇ ಹೆಚ್ಚಾಗಿರ್ತಕ್ಕಂಥ ಮತಗಟ್ಟೆಗಳನ್ನು ಸಖಿ ಮತಗಟ್ಟೆ ಅಂತ ಮಾಡಿ ಒಟ್ಟು 5 ಸಖಿ ಮತಗಟ್ಟೆಗಳನ್ನು ಬಂಗಾರಪೇಟೆ ಟೌನ್ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಸ್ಥಾಪನೆ ಮಾಡಲಾಗಿದೆ. ಅಲ್ಲಿ ಸ್ವಲ್ಪ ತುಂಬ ವಿಶೇಷವಾಗಿ ಅಲ್ಲಿ ಒಂದೇ ಡ್ರೆಸ್ ಕೋಡ್ ಇರ್ಬೋದು, ಅಲ್ಲೇ ಪೇಂಟ್ ವರ್ಕ್ಸ್ ಆಗಿರ್ಬೋದು, ಅಲ್ಲೊಳಗಡೆ ಆಸನದ ವ್ಯವಸ್ಥೆ ಆಗಿರ್ಬೋದು, ಫರ್ನಿಚರ್ಸ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಬಲೂನ್ಸ್ ಎಲ್ಲ ಆಗಲಿ ತುಂಬ ಬ್ಯೂಟಿಫಿಕೇಷನ್ ಮಾಡಿ ಸುಂದರವಾಗಿ ನಾವು ಸಖಿ ಮತಗಟ್ಟೆಗಳನ್ನು ತಯಾರು ಮಾಡಲಾಗಿದೆ. ಇನ್ನೂ ಕೂಡ ತಯಾರು ಮಾಡ್ತಾ ಇದ್ದಾರೆ. ಒಂದು ವಿಚಾರ. ಎರಡನೇದಾಗಿ ವಿಶೇಷ ಚೇತನರು ಅಂತ ಏನು ಹೇಳ್ತೀವಿ ನಾವು, ವಿಶೇಷ ಚೇತನ ಕೂಡ.